ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಲೋ Income ಇದ್ರೂ ಕೂಡ ನಾವು ಹೇಗೆ ಹಣವನ್ನು ಉಳಿತಾಯ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಇವತ್ತಿನ ಒಂದು saving tip, low income saving tip ಅಂತಲೇ ಹೇಳ್ಬೋದು. ಇದರ ಮೊದಲನೇ ಪಾಯಿಂಟ್ ಬಂದು, ನೀವು ಮೊದಲನೇದಾಗಿ ಸಂಬಳ ಕಮ್ಮಿ ಬರ್ತಾ ಇದೆ, ನನಗೆ ಉಳ್ಸೋಕ್ಕಾಗ್ತಿಲ್ಲ ಅಂತ ಅನ್ಬೇಕಾದ್ರೆ ನೀವು ಎರಡು ಅಕೌಂಟ್ನ ಮೇಂಟೈನ್ ಮಾಡಿ. ಒಂದು ಅಕೌಂಟಲ್ಲಿ ಬರೋ ಅಂಥದ್ದು, ಇನ್ನೊಂದು ಅಕೌಂಟಲ್ಲಿ ಸೇವ್ ಮಾಡೋ ಅಂಥದ್ದು, ಆ ರೀತಿಯಾಗಿ ಮಾಡಿ. ಸೇವಿಂಗ್ಸ್ ಅಂತ ಒಂದಿಷ್ಟು ಅಮೌಂಟನ್ನು ನೀವು ಎತ್ತಿಟ್ಟಾದಮೇಲೆ ಅದನ್ನು ನೀವು ವಾಪಸ್ ತೆಗೆದುಕೊಳ್ಳೋಕ್ಕೆ ಹೋಗಬಾರ್ದು. ಸೊ ಇದು ಆಮೇಲೆ ಇನ್ನೊಂದು ಏನು ಬರುತ್ತಲ್ಲ, ಸ್ಯಾಲ್ರಿ ಏನು ಬರುತ್ತೆ ಅಥವಾ Income ಏನಿದೆ ಅದನ್ನು ಆಟೋ ಡೆಬಿಟ್ ಮಾಡಿ. ಏನಾದ್ರು ಲೋನ್ಸ್ ಇರ್ಬೋದು ಅಥವಾ ನೆಟ್ವರ್ಕ್ ಏನೇ ಮನೆಗೆ ಏನೇನು ಬೇಕು ಅದಕ್ಕೆಲ್ಲ ಆಟೋ ಡೆಬಿಟಿಂಗ್ ಎಲ್ಲ ಇಟ್ಬಿಡಿ, ಸೆಟ್ಟಿಂಗ್ ಮಾಡಿ ಇಡಿ. ಸೊ ಆಟೋಮೆಟಿಕ್ಕಾಗಿ ಅದು ಡೆಬಿಟ್ ಆಗುತ್ತೆ ಅನ್ನುವಂತಹ ಕಾರಣಕ್ಕಾದರೂ ನಾವು ಆ ಅಕೌಂಟಲ್ಲಿ ಅಮೌಂಟ್ ಇಡ್ತೀವಿ, ಇನ್ನೊಂದು ಅಕೌಂಟಲ್ಲಿ ಸೇವಿಂಗ್ಸ್ಗೆ ಅಂತ ಎತ್ತಿ ಇಡ್ತೀವಿ. ಇದು ಮೊದಲನೇ ಟಿಪ್. ಹಾಗಿದ್ರೆ ಎರಡನೇ ಪಾಯಿಂಟ್ ನೋಡೋಣ ಬನ್ನಿ. ಎರಡನೇ ಪಾಯಿಂಟ್ ಬಂದು ಶಾಪಿಂಗ್ ಅಡಿಕ್ಷನ್ ಆಗೋಕ್ಕೆ ಹೋಗಬೇಡಿ. ಈ ಶಾಪಿಂಗ್ ಅಡಿಕ್ಷನ್ ಯಾವ ಥರ ಅಂದರೆ, ಎಲ್ಲಿ ಹೊರಗೆ ಹೋದರೂ ಏನಾದ್ರು ಒಂದು 100 ರೂಪಾಯಿದಾದರೂ ತೊಗೊಂಬಂದ್ಬಿಡ್ಬೇಕು. ಆ ರೀತಿ ಅಡಿಕ್ಷನ್ಗೆ ನೀವು ಹೋದರೆ ಲಾಂಗ್ ಟರ್ಮ್ ಲೈಫಲ್ಲಿ ಬರೋದಿಲ್ಲ. ಸೊ ಓಕೆನಾ, ನಿಮಗೆ ಜೀವನದಲ್ಲಿ ಮುಂದೆ ತುಂಬ ತೊಂದರೆ ಆಗ್ತಾ ಬರುತ್ತೆ. ಅದೇ 100 ರೂಪಾಯಿ ಉಳಿದ್ರೆ ಬೇರೆ ಏನಕ್ಕಾದರೂ ಆಗುತ್ತೆ ಅನ್ನುವಂಥ ಮೆಂಟಾಲಿಟಿನ ನೀವು ಫಿಕ್ಸ್ ಮಾಡ್ಕೋಬೇಕು. ಎಲ್ಲೇ ಹೋದರೂ ಶಾಪಿಂಗ್ನ ಫುಲ್ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಿ. ಯಾವಾಗ ಲೋ Income ಇದ್ದು ನಾನು ಸೇವಿಂಗ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಇರೋರು. ಇದು ನನ್ನ ಎರಡನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟ್ ನೋಡೋಣ ಬನ್ನಿ. ಇನ್ನು ಮೂರನೇ ಪಾಯಿಂಟ್ ನೋಡೋ ಹಾಗಿದ್ರೆ, ನೀವು ಆಫೀಸ್ಗೆ ಹೋಗ್ತೀರಾ, ಇಲ್ಲ ಎಲ್ಲರೂ ಹೊರಗೆ ಹೋಗ್ತೀರಾ, ಔಟಿಂಗ್ ಹೋಗ್ತೀರಾ, ಇಂಥ ಸಮಯದಲ್ಲಿ ನಾವೇನು ಮಾಡ್ತೀವಿ, ಸ್ನ್ಯಾಕ್ಸ್ ಆಗಿರ್ಬೋದು ಇದೆಲ್ಲ ತಿನ್ನೋಕೆ ಓಡಾಡ್ತಾ ಇರ್ತೀವಿ. ಸೊ ಈ ಥರ ಸಮಯದಲ್ಲಿ ಮನೆಯಲ್ಲೇ ಮಾಡಿಕೊಂಡು ಟ್ರಾವೆಲ್ ಮಾಡೋದ್ರಿಂದ ಸೊ ಅಲ್ಲಿ ಹೊರಗಡೆ ಕೊಟ್ಟು ತಿನ್ನೋಕ್ಕಿಂತ ಆರೋಗ್ಯನೂ ಸ್ವಲ್ಪ ಕೆಡೋದು ಕಮ್ಮಿ ಆಗುತ್ತೆ, ಹಾಗೆ ದುಡ್ಡು ಕೂಡ ಎಷ್ಟೋ ಉಳಿಯುತ್ತೆ. ಈ ಥರ ಉಳ್ಸೇನೆ ನೀವು ತಿಂಗಳಿಗೆ ಸಾವಿರಾರು ರೂಪಾಯಿ ಮಾಡ್ಕೊಬೋದು. ಓಕೆನಾ, ಇದು ನನ್ನ ಮೂರನೇ ಟಿಪ್. ಇನ್ನು ಮುಂದಿನ ಟಿಪ್ ನೋಡೋ ಹಾಗಿದ್ರೆ, ನೀವು ಎಲ್ಲೇ ಏನೇ ಕೊಂಡ್ಕೊಂಡ್ರೂ ಕೂಡ ಈಗ ಆನ್ಲೈನಲ್ಲಿ ಬೈ ಮಾಡ್ತೀರಾ, ಸೊ ಅದಕ್ಕೆ ಕೂಪನ್ ಕೊಡ್ತಾರೆ, ಅದನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ವ್ಯಾಲಿಡಿಟಿ ಪೀರಿಯಡ್ಗಳನ್ನ ಚೆಕ್ ಮಾಡ್ತಾ ಇರಬೇಕು. ಹಾಗೆ ಆಫ್ಲೈನಲ್ಲಿ ತೊಗೊಂಡ್ರು ಅಷ್ಟೇ, ಆನ್ಲೈನಲ್ಲಿ ತೊಗೊಂಡ್ರು ಅಷ್ಟೇ, ಆಫರ್ಗಳನ್ನ ನೋಡ್ಕೊತಾ ಇರಬೇಕು. ಆಫರ್ಗಳು, ಕೂಪನ್ಸು ಅದನ್ನೆಲ್ಲ ನೋಡಿಕೊಂಡು ನೀವು ಮ್ಯಾನೇಜ್ ಮಾಡಿಕೊಂಡು ನೀವು ಶಾಪಿಂಗ್ನ ಅಂದರೆ ಮನೆಗೆ ದಿನಬಳಕೆ ವಸ್ತುಗಳನ್ನ ತೊಗೊಂಬರ್ಬೇಕು. ಇದು ನನ್ನ ಈ ಟಿಪ್ಪು. ಇನ್ನು ನೆಕ್ಸ್ಟ್ ಟಿಪ್ಪು ಬರೋ ಹಾಗಿದ್ರೆ ಯುಟಿಲಿಟಿ ಬಿಲ್ಸ್ ಮ್ಯಾನೇಜ್ಮೆಂಟ್ ಅಂತ. ಅಂದರೆ ದಿನಬಳಕೆಗೆ ನಾವು ವಾಟ್ರ್ ಬಿಲ್ಲು, ಎಲೆಕ್ಟ್ರಿಕ್ ಬಿಲ್ಲು, ಅದೆಲ್ಲ ನಾವು ಏನು ಮೊಬೈಲ್ ಬಿಲ್ಲು, ಡಿಶ್ ಬಿಲ್ ಇವೆಲ್ಲ ಏನಿದೆ ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡ್ತಾ ಇರಬೇಕು. ಅಂದರೆ ಬ್ಯಾಲೆನ್ಸ್ಡಾಗಿ ನಾವು ನೋಡ್ಕೊತಾ ಇರಬೇಕು ಈ ಬಿಲ್ಸ್ಗಳನ್ನ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಟಿಪ್ ನೋಡ್ಕೊಂಬರೋಣ ಬನ್ನಿ. ಇನ್ನು ನೆಕ್ಸ್ಟ್ ಬಂದು ಸೈಡ್ ಬಿಸ್ನೆಸ್ಸಿಂಗ್. ಎಸ್, ಹೌದು, ಈಗ ನಿಮ್ಮಲ್ಲೇ ಹಿಡನ್ ಟ್ಯಾಲೆಂಟ್ ಅಂತ ಇರುತ್ತೆ. ಕೆಲವ್ರಿಗೆ ಟೈಲರಿಂಗ್ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ, ಪೌಡರ್ಸ್ಗಳನ್ನ ಮಾಡ್ತಾರೆ, ಬ್ಯೂಟಿಷಿಯನ್ ಸಮ್ ಟಚಸ್ ಇರುತ್ತೆ. ಕೇಸ್ ಏನಾದರೂ ಐಬ್ರೋಸ್ ಏನಾದ್ರು ಮಾಡೋಕ್ಕೆ ಬಂತು ಅಂದರೆ ಒಂದು ಸ್ವಲ್ಪ ನೀಟಾಗಿ ಪರ್ಫೆಕ್ಟಾಗಿ ಕಲಿತು ಸೈಡ್ ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡ್ಕೋಬೋದು. ಸೊ ಚಿಕ್ಕದಾಗಿ ಚೊಕ್ಕದಾಗಿ ಏನಾದರೂ ಮನೆಯಲ್ಲೇ ಸ್ಟಾರ್ಟ್ ಮಾಡಿ ಫ್ರೀ ಟೈಮ್ನಲ್ಲಿ, ಫ್ರೀ ಟೈಮ್ ಅಂತೂ ಇದ್ದೇ ಇರುತ್ತೆ. ಸೊ ಕಲ್ತಿರೋ ವಿದ್ಯೆನೂ ಕೂಡ ವೇಸ್ಟ್ ಆಗಲ್ಲ. ಅಲ್ಲೇ ಅಕ್ಕಪಕ್ಕ ಜನಗಳಿಗೆ ಮಾಡಿದ್ರೆ ಆಯಿತು. ಇಲ್ಲ ಓದಿದ್ದೀನಿ ಅನ್ನೋ ಹಾಗಿದ್ರೆ ಟ್ಯೂಷನ್ನ ಸ್ಟಾರ್ಟ್ ಮಾಡಿ. ಹೀಗೆ ಹಲವಾರು ಜನಕ್ಕೆ ಹಲವಾರು ಥರದ ಟ್ಯಾಲೆಂಟ್ ಇರುತ್ತೆ. ಸೊ ಅದನ್ನು ನೀಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ, ಅಮೌಂಟನ್ನು ಕೂಡ ಸೇವ್ ಮಾಡ್ಬೋದು. ಈ ಕಡೆ ಅಮೌಂಟು ಸೇವ್ ಮಾಡಿದಾಗೂ ಆಗುತ್ತೆ, ಹಾಗೆ ದುಡ್ಡು ದುಡ್ದಾಗೂ ಆಗುತ್ತೆ, ಎಕ್ಸ್ಟ್ರಾ ಅಮೌಂಟು ಕೂಡ ಆಗುತ್ತೆ ಅಂತ ಹೇಳ್ತಾ, ಈ ಇಷ್ಟು ಅಂಶನ ನೀವು ತಲೇಲಿ ಇಟ್ಕೊಂಡ್ರೆ ಲೋ Income ಇದ್ದರೂ ಕೂಡ ನೀವು ಜಾಸ್ತಿ ಸಾವಿರಾರು ರೂಪಾಯಿನ ನೀವು ಸೇವ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.